Hi friends, Jabbi food ಫ್ಯಾಕ್ಟ್ರಿಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಟ್ರೆಡಿಷ್ನಲ್ ಆಗಿರುವಂತಹ ಕೊಟ್ಟೆ ಇಡ್ಲಿಯನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಅದು ಹಲಸಿನ ಎಲೆಯನ್ನು ಬಳಸ್ಕೊಂಡು ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ನಾಲ್ಕು ಹಲಸಿನ ಎಲೆಯನ್ನು ತೊಗೊಂಡಿದ್ದೀನಿ. ಈಕ್ವಲ್ ಸೈಜಲ್ಲಿ ಇರುವಂತಹ ಹಲಸಿನ ಎಲೆಯನ್ನು ಆದಷ್ಟು ತೊಗೊಂಡ್ರೆ ತುಂಬ ಒಳ್ಳೆಯದು. ಅದಾದಮೇಲೆ ಅದನ್ನು ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಳ್ಳಿ. ಬಲೆ ಕಟ್ಟಿರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಒರೆಸ್ಕೊಂಡು ಇದನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ಟೂತ್ ಪಿಕ್ಕನ್ನು ತೊಗೊಂಡು ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ಇಟ್ಕೊಳ್ಳಿ. ನಾಲ್ಕು ಎಲೆನ ಹೀಗೆ ಇಟ್ಕೊಂಡು ಫೋಲ್ಡಿಂಗ್ ಮಾಡ್ತಾ ಹೋಗಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ವ ಆ ಥರ ಫೋಲ್ಡ್ ಮಾಡಿ. ನೀವು ಬೇಕಾದರೆ ತೆಂಗಿನ ಕಡ್ಡಿ ಇರುತ್ತಲ್ವ, ತೆಂಗಿನ ಗರಿಯಲ್ಲಿ ಸಿಗುವಂತಹ ಕಡ್ಡಿನ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ಟೂತ್ ಪಿಕ್ಕನ್ನು ನಾನು ಇದರಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಈ ಥರ ನೀವು ರೆಡಿ ಮಾಡ್ಕೊಳ್ಳಿ. ಮೇಲೆ ನಾನು ಎರಡನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನನ್ನ ಸ್ಟೀಮರ್ ಏನಿದೆ ಅಲ್ವಾ, ಅಂದರೆ ಹೋಮ್ ಮೇಡ್ ಸ್ಟೀಮರನ್ನೇ ನಾನು ಇದರಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಯಾಕಂದರೆ ನನ್ನ ಇಡ್ಲಿ ಸೆಟ್ಟು ಸ್ವಲ್ಪ ಲೆಂತ್ ಕಡಿಮೆ ಇತ್ತು. ಕೊಟ್ಟೆ ಇಡ್ಲಿ ಅಂತ ಹೇಳಿದರೆ ಸ್ವಲ್ಪ ಲೆಂತ್ ಜಾಸ್ತಿ ಬೇಕಲ್ವ, ಅದಕ್ಕೋಸ್ಕರ ನಾನು ಇಲ್ಲಿ ಇಡ್ಲಿ ಸೆಟ್ಟನ್ನು ನಾನು ಯೂಸ್ ಮಾಡ್ತಾ ಇಲ್ಲ. ಮನೇಲಿ ನಾನೊಂದು ಸ್ಟೀಮರ್ ಥರ ರೆಡಿ ಮಾಡ್ಕೊಂಡಿದ್ದೇನೆ. ಮುಂದೆ ವೀಡಿಯೋದೆಲ್ಲ ನಿಮಗೆ ತೋರಿಸ್ತೇನೆ. ಮತ್ತು ಇದರ ಇಡ್ಲಿ ಬ್ಯಾಟರಿಗೋಸ್ಕರ ನಾನು ರಾತ್ರಿಯೇ ಹಿಟ್ಟನ್ನು ರುಬ್ಬಿ ಇಟ್ಕೊಂಡಿದ್ದೆ. ರೇಷನ್ ಅಂಗಡಿಯಲ್ಲಿ ಸಿಗುವಂತಹ ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಮೆಂತೆ ಮತ್ತು ಅನ್ನ ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೆ ರಾತ್ರಿಯೇ. ಚೆನ್ನಾಗಿ ಫರ್ಮೆಂಟ್ ಆದಮೇಲೆ ಈ ಥರ ಹಾಕ್ಕೊಳ್ಳಿ. ನೋಡಿ ನನ್ನ ಹೋಮ್ ಮೇಡ್ ಸ್ಟೀಮರ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇಡ್ಲಿ ಸೆಟ್ ತುಂಬ ಸಣ್ಣದಾಗಿರುತ್ತೆ, ಅದಕ್ಕೋಸ್ಕರ ಕೊಟ್ಟೆ ಇಡ್ಲಿ ಏನಿರುತ್ತೆ ಲೆಂತ್ ಜಾಸ್ತಿ ಇರೋದ್ರಿಂದ ನನಗೆ ಸರಿ ಹೊಂದಲಿಲ್ಲ, ಅದಕ್ಕೋಸ್ಕರ ಇದನ್ನು ಈ ಥರ ಮಾಡ್ಕೊಂಡಿದ್ದೇನೆ. ಇದು ಬೇಯೋ ತನಕ ನಾವಿಲ್ಲಿ ರೆಡ್ ಚಟ್ನಿ, ನಮ್ಮದು ಇಡ್ಲಿಗೆ ತುಂಬ ಟೇಸ್ಟಿಯಾಗಿರೋಂಥ ಒಂದು ಕೆಂಪು ಚಟ್ನಿಯನ್ನು ಹೇಗೆ ಮಾಡೋದು ನೋಡುವ. ನಾನಿಲ್ಲಿ ಐದರಿಂದ ಆರು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೇನೆ. ಅದಾದಮೇಲೆ ಸ್ವಲ್ಪ ಕೊಬ್ಬರಿ ತೊಗೊಂಡೆ. ಆ ಕೊಬ್ಬರಿಗೆ ಮತ್ತು ಅರ್ಧ ನಿಂಬೆ ಗಾತ್ರದಷ್ಟು ಹುಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅದಾದಮೇಲೆ ಐದರಿಂದ ಆರು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಒಂದು ಎರಡು ಇಂಚಿನಷ್ಟು, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ ಆಯಿತಾ. ಆಮೇಲೆ ಹುರಿಗಡಲೆಯನ್ನು ಹಾಕ್ಕೊಂಡಿದ್ದೇನೆ. ಹುರಿಗಡಲೆ ಕ್ವಾಂಟಿಟಿ ಕೋಕೋನಟ್ ಇರ್ತದೆ ಅಲ್ವಾ, ತೆಂಗಿನಕಾಯಿ, ಅದರ ಈಕ್ವಲ್ ಆಗಿರಬೇಕು. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡ್ರೆ ಈ ಥರ ಚಟ್ನಿ ರೆಡಿ ಆಗುತ್ತೆ. ಅದಕ್ಕೆ ಒಗ್ಗರಣೆಯನ್ನು ನಾನು ಕೊಡ್ತಾ ಇದ್ದೇನೆ ನೋಡಿ. ಒಗ್ಗರಣೆಗೆ ನಾನಿಲ್ಲಿ ಕರಿಬೇವು, ಜೀರಿಗೆ, ಸಾಸಿವೆ ಮತ್ತು ಮೆಣಸು ಇದನ್ನು ಹಾಕ್ಕೊಂಡು ಸ್ವಲ್ಪ ಬೆನ್ ಇದು ಆದಮೇಲೆ ಎಣ್ಣೆ ಕಾದ್ಮೇಲೆ ಇದನ್ನೆಲ್ಲ ಹಾಕ್ಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಟಿದ್ದೇನೆ ಚಟ್ನಿಗೆ. ನಮ್ಮ ನೋಡಿ ಇಡ್ಲಿ ಇಲ್ಲಿ ರೆಡಿ ಆಗಿದೆಯೋ ಇಲ್ವೋ ಅಂಥೇಳಿ ಒಂದ್ಸಲ ಚೆಕ್ ಮಾಡ್ಕೊಂಡು ಬಿಡುವ. ಟೂತ್ ಪಿಕ್ಕನ್ನು ತಗೊಳ್ಬೇಕು. ಟೂತ್ ಪಿಕ್ಕನ್ನು ತಗೊಂಡು ನಾವೇನು ಮಾಡಬೇಕು, ಇದರಲ್ಲಿ ಹಾಕಿ ನೋಡಬೇಕು. ಈ ಥರನೂ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ಹಾಕಿ ನೋಡಿಕೊಂಡ್ರೆ ಕಡ್ಡಿಗೆ ನೋಡಿ ನೀನು ಹಿಟ್ಟು ತಾಗಿದೆ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕಂತ ಅರ್ಥ. ಈ ಥರ ಟೂತ್ ಪಿಕ್ ಹಾಕ್ಕೊಂಡ್ರೆ ನಮ್ಗೆ ಸರಿಯಾಗಿ ಹದ ಗೊತ್ತಾಗುತ್ತೆ ನೋಡಿ. ಇವಾಗ ನಾನು ಮತ್ತೆ ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡ್ಮೇಲೆ ಈ ಥರ ನನ್ನ ಇಡ್ಲಿ ರೆಡಿ ಆಯಿತು ನೋಡಿ. ಇವಾಗ ಟೂತ್ ಪಿಕ್ ಹಾಕಿ ನೋಡುವ. ಫಸ್ಟಿಗೆ ಹಾಕಿದ ಹೋಲ್ ನೋಡಿ ಹಾಗೆ ಇದೆ, ಅದರ ಪಕ್ಕದಲ್ಲಿ ಇನ್ನೊಂದು ಹೋಲನ್ನು ಹಾಕಿ ನೋಡುವ.
ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ನೀಟಾಗಿ ಬಂದಿದೆ ಅಲ್ವಾ? ಇಡ್ಲಿ ಒಳಗೆ ಬೆಂದಿದೆ ಅಂತ ಅರ್ಥ. ಒಂದು ಸ್ವಲ್ಪನೂ ಹಿಟ್ಟು ಕಡ್ಡಿಗೆ ತಾಗಲಿಲ್ಲ ಅಂತಾದರೆ ನಮ್ಮ ಇಡ್ಲಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಇದನ್ನು ಚೆನ್ನಾಗಿ ಬಿಚ್ಕೊಳ್ಳುವ, ಒನ್ ಬೈ ಒನ್ ಹಾಕಿ ಬಿಚ್ಕೊಂಡ್ರೆ ನಮ್ಮ ಕೊಟ್ಟೆ ಇಡ್ಲಿ ರೆಡಿಯಾಗುತ್ತೆ. ರೆಡ್ ಚಟ್ನಿ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.